ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಒಂದು ಕೊರಿಂಥಿಯರ್ ಹನ್ನೆರಡು ಇಂದ ನಾವು ನೋಡೋಣ. ಇದರಲ್ಲಿ ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ದೇವರಾತ್ಮನು ಒಬ್ಬನೇ. ಅಂದರೆ ಇದರ ಫಲಗಳ ಬಗ್ಗೆ ದೇವರು ಮಾತಾಡಿದ್ದಾರೆ. ಮುಖ್ಯವಾಗಿ ದೇವರು ಇರೋ ದಿನದಲ್ಲಿ ಮಾತಾಡೋದಕ್ಕೆ ಕೊಟ್ಟಿರೋದೇನಂತ ಹೇಳಿದ್ರೆ, ಒಂದು ಮನುಷ್ಯವಾಗಲಿ ಒಂದು ಸೇವಕರುಗಳಾಗಲಿ, ದೇವರ ವಾಕ್ಯ ಈ ಮೂಲಕ ಮಾತಾಡೋದು ಏನಂತ ಹೇಳಿದ್ರೆ, ಕ್ರಿಯೆ ಅಂದರೆ ಹಾಡುಗಳು ಹೇಳೋದಾಗಲಿ, ವಾಕ್ಯಗಳು ಹೇಳೋದಾಗಲಿ, ಅಂದರೆ ವಿಶ್ವಾಸಿಗಳು ಸಭೆಗೆ ಬರೋದಾಗಲಿ, ಆಮೇಲೆ ಅವರು ವಿಶ್ವಾಸಿಗಳು ದೇವರಲ್ಲಿ ಸಾಕ್ಷಿ ಹೇಳೋದಾಗಲಿ, ಸಭೆಯಲ್ಲಿ ಹಾಡು ಹೇಳೋದಾಗಲಿ, ಕುಟುಂಬ ನಡೆಸೋದಾಗಲಿ, ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಫಲಗಳು ಮುಖ್ಯ. ಫಲ ಅಂದರೆ ಸ್ಪಿರಿಚುವಲ್ನೆಸ್, ಆತ್ಮಿಕತೆ, ಗಿಫ್ಟು. ಇದರಿಂದ ಅವರ ಒಂದು ಕ್ಯಾರೆಕ್ಟರ್ನ ನೋಡಿ ಸ್ವೀಕರಿಸಬೇಕು. ಒಂದು ಸೇವಕರು ಹೇಳಿದ್ರು, ಈ ಉದಾಹರಣೆ ಹೇಳಿದ್ರೆ ಅರ್ಥ ಆಗುತ್ತೆ. ಒಬ್ಬರು ಮೆಸೇಜ್ ಕೊಡ್ತಾರೆ ಅಂತ ಹೇಳಿದ್ರೆ, ಅದು ಒಂದು ಮೆಸೇಜ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ ಅದಲ್ಲ, ಅವರ ಬ್ಯಾಕ್ಗ್ರೌಂಡ್, ಅವರ ಸ್ಪಿರಿಚುವಲ್ನೆಸ್, ಅವರು ಯಾವ ರೀತಿ ಫಲಗಳು ಅವರ ಪರ್ಸ್ನಲ್ ಲೈಫಲ್ಲಿ ಯಾವ ರೀತಿ ಇದ್ದಾರೆ ಅದು ಅವ್ರ ಮಿಸ್ಸಸ್ಸಿಗೆ ಕೇಳಿದ್ರೆ ಗೊತ್ತಾಗುತ್ತೆ. ಹೆಂಡ್ತಿ ಅವರು ಕುಟುಂಬದಲ್ಲಿ ಯಾವ ರೀತಿ ಇದ್ದಾರೆ ಅಂದರೆ ಮಿಸ್ಸಸ್ಗೆ ಗೊತ್ತಾಗುತ್ತೆ, ಮಕ್ಕಳಿಗೆ ಗೊತ್ತಾಗುತ್ತೆ. ಅದರಿಂದ ಅವರು ಸಭೆಯಲ್ಲಿ ಇರೋರಿಗೆ ಫಲಗಳು ಅಂದರೆ ವರಗಳಿಂದ, ಕೃಪೆಗಳಿಂದ ತುಂಬಿರಬೇಕಾಗಿದೆ. ಅದರಿಂದ ಒಂದು ವಿಶ್ವಾಸಿ ಆಗಲಿ, ಸೇವಕರುಗಳಾಗಲಿ, ಆ ಗಿಫ್ಟ್ ಬಗ್ಗೆ ಅವರ ಬಹಳ ಗಿಫ್ಟ್ಗಳಿದ್ದಾವೆ. ವಿವೇಚನೆ ಗಿಫ್ಟು, ಮಲ್ಲಿ ಮತ್ತು ಅವರ ಜ್ಞಾನ ಜ್ಞಾನವಂಥದ್ದು, ಮತ್ತು ಪ್ರಾಫಸಿ ಇದೆ. ಇದು ಇದು ವರಗಳಲ್ಲಿ ವಿಚ ಎಲ್ಲ ವಿಧವಾದ ವಾಕ್ಯದ ವರಗಳಿದ್ದಾವೆ. ಈ ಒಂಬತ್ತು ವರಗಳಲ್ಲಿ ಅವರ ವರಗಳು, ಒಂಬತ್ತು ವರಗಳು ಮತ್ತು ಅವರ ಲೈಫ್ಗಳು, ಅವರ ಬಾಳುವ ಲೈಫ್ಗಳನ್ನ ನೋಡಿ ನಾವು ಅವರು ಎಂಥ ವಿಶ್ವಾಸದಲ್ಲಿ, ಎಂಥ ನಂಬಿಕೆಯಲ್ಲಿ ಅವರು ದೇವರನ್ನು ಆಧಾರಪಟ್ಟು ಜೀವಿಸ್ತಿದ್ದಾರೆ ಅಂತೇಳ್ಬಿಟ್ಟು ನಾವು ನೋಡಬೇಕಾಗಿದೆ. ಒಂದು ಸೇವಕರು ಹೇಳ್ತಾ ಇರ್ತಾರೆ, ಒಬ್ಬರು ಪ್ರಸಂಗ ಮಾಡಿದ ತಕ್ಷಣ ಅವ್ರ ಪ್ರಸಂಗ ಚೆನ್ನಾಗಿದೆ ಅಂತೇಳಿ ನಂಬಿ ಮೋಸ ಹೋಗಬೇಡ್ರಿ. ಪ್ರಸಂಗ ಬಾಯಿನಲ್ಲಿ ಹೇಳ್ತಾರೆ, ಅವರ ವೈಯಕ್ತಿಕವಾಗಲಿ, ಅವರ ಫ್ಯಾಮ್ಲಿ ನಡೆಸೋದಾಗಲಿ, ಅವರ ಜೀವಿತವಾಗಲಿ ಸಾಕ್ಷಿ ಉಳ್ಳದಾಗಲಿ ಇಲ್ಲದಾಗೆ ಅವರ ಲೈಫೇ ಸಾಕ್ಷಿಯಾಗಿದ್ದು ಅವರು ಮಾತಾಡುವಂಥದ್ದಾಗಲಿ, ಅವರ ಕ್ರಿಯೆಗಳಲ್ಲಿ ದೇವರನ್ನು ಸ್ತುತಿಸುವುದಾಗಲಿ, ಅವರ ಬಾಳ್ವಿಕೆ ಆಗಲಿ, ಅದನ್ನು ನೋಡಿ ನಾವು ಅವ್ರನ್ನ ಫಾಲೋ ಮಾಡಬೇಕು. ಅವರು ಕುಟುಂಬವನ್ನು ಯಾವ ರೀತಿ ನಡೆಸ್ತಾ ಇದ್ದಾರೆ, ಅವ್ರ ಕುಟುಂಬದ ಬಗ್ಗೆ ಗೊತ್ತಿರಬೇಕು. ಅಂದರೆ ಒಬ್ಬರು ಪ್ರಸಂಗ ಮಾಡಿದ ತಕ್ಷಣ ಅವ್ರನ್ನ ಮೆಚ್ಚಿಸೋದಕ್ಕಿಂತ ಅವರು ಅವರ ಮಿಸ್ಸಸ್ಸು ಅವ್ರ ಮಕ್ಕಳನ್ನ ಯಾವ ರೀತಿ ಬೆಳೆಸಿದ್ದಾರೆ, ಅವರು ಸ್ಪಿರಿಚುವಲ್ನಲ್ಲಿ ವಿಶ್ವಾಸಿಗಳನ್ನ ಯಾವ ರೀತಿ ಬೆಳೆಸಿದ್ದಾರೆ. ಇವಾಗ ಕ್ವಾಲಿ ಕ್ವಾಂಟಿಟಿ ಜಾಸ್ತಿ ಇದ್ದಾರೆ ಸಭೆಯಲ್ಲಿ, ಬಟ್ಟು ಎಲ್ಲರೂ ಆತ್ಮಿಕದಲ್ಲಿದ್ದಾರೆ, ಒಬ್ಬೊಬ್ಬರಿಗೆ ವರಗಳಿಂದ ತುಂಬಿದ್ದಾರೆ, ಯಾವ್ಯಾವ ವರಗಳಿಂದ ಇದ್ದಾರೆ, ಎಲ್ಲರೂ ಹತ್ತು ಕಣ್ಣಿಕೆಯಲ್ಲಿ ಐದು ಕಣ್ಣಿಕೆ ಸಿದ್ಧರಾಗಿ ಐದಕ್ಕೆ ಸಿದ್ಧರಾಗಿಲ್ಲ, ಎಲ್ಲರೂ ಸಿದ್ಧ ಮಾಡಿದ್ದಾರೆ. ಫಲಗಳು ವರಗಳಿಂದ, ಪರಿಶುದ್ಧಾತ್ಮ ಅಭಿಷೇಕದಿಂದ, ಕೃಪಾ ವರಗಳಿಂದ ಅವರ ಸಭೆಗಳಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ. ಈ ರೀತಿ ಅವರ ಸಾಕ್ಷಿಯ ಅವರು ಮಾತಾಡುವ ಹಾಡುಗಳಿಂದಾಗಲಿ ವಾಕ್ಯಗಳಿಂದಾಗಲಿ ಅವ್ರನ್ನ ನಾವು ಒಳ್ಳೆಯವರಂತ ಹೇಳೋದಕ್ಕಿಂತ ಆ ಫಲಗಳಿಂದಲೇ, ಆ ಫಲ ತ ನಮಗೆ ಪರಲೋಕ ರಾಜ್ಯಕ್ಕೆ ಫ್ರೂಟ್ಸ್ ತ ನಮಗೆ ಪರಲೋಕ ರಾಜ್ಯಗಳು ಕರ್ಕೊಂಡೋಗೋದು. ಆ ಗಿಫ್ಟ್ ಕೂಡ ದೇವ್ರ ನಾಮ ಮಹಿಮೆ ಹೊಂದೋದಕ್ಕೆ ದೇವರು ಅವ್ರನ್ನ ಎತ್ತಿ ಯೂಸ್ ಮಾಡ್ತಾರೆ ಹೊರತು, ಬಟ್ ಅದರಿಂದ ನಾವು ಅವರ ಸ್ಪಿರಿಚುವಲ್ ಲೈಫ್ನ ಸ್ಟ್ಯಾಂಡರ್ಡ್ ಮಾಡೋಕ್ಕಾಗಲ್ಲ. ಯಾಕಂತೇಳಿದ್ರೆ ನಾವು ಅಪೊಸ್ತಲರು ಕೂಡ ನೋಡ್ತೀವಿ, ಅವನು ಯೇಸುವಿನ ನಾಮದಲ್ಲಿ ಅವನು ಯೇಸು ಅಪೊಸ್ತಲರು ಇಲ್ಲದವರು ಕೂಡ ಯೇಸುವಿನ ನಾಮದಲ್ಲಿ ದೆವ್ವಗಳನ್ನ ಓಡಿಸ್ತಿದ್ವಿ ಅಂತ ನೋಡ್ತೀವಿ. ಅದರಿಂದ ಯೇಸುವಿನ ನಾಮ ಹೇಳಿದ್ರೆ ಹೋಗುತ್ತೆ. ಒಂದೊಂದು ಸೇವಕರನ್ನೆಲ್ಲ ನಾವೇ ಅನುಭವದಲ್ಲಿ ನೋಡಿದ್ರೆ ಅವರು ಫಲಗಳಲ್ಲಿ, ಫ್ರೂಟ್ಸ್ಗಳಲ್ಲಿ, ಸ್ಪಿರಿಚುವಲ್ನಲ್ಲಿ ಇರೋದಿಲ್ಲ. ಆದರೆ ಅವರ ಸೇವೆಗಳಲ್ಲಿ ದೆವ್ವಗಳು ಓಡೋದು, ವ್ಯಾಧಿಗಳು ಸ್ವಸ್ಥ ಆಗೋದು ಆಗುತ್ತೆ. ಅದು ಯೇಸುವಿನ ನಾಮದಲ್ಲಿ ಆಗುತ್ತೆ. ಅದನ್ನು ನೋಡಿ ನಾವು ಯಾಮಾರಬಾರ್ದು. ಮುಖ್ಯವಾಗಿ ನಾವು ಇವಾಗ ಹಾಡು ಹೇಳ್ತಾರೆ, ಅವರ ಹಾಡುಗಳೆಲ್ಲ ಬಂದ್ಬಿಟ್ಟು ಚೆನ್ನಾಗಿರುತ್ತೆ, ಆದರೆ ಅವರ ಬ್ಯಾಕ್ಗ್ರೌಂಡು, ಅವರ ಜೀವನವನ್ನು ತೆಗೆದು ನೋಡಿದ್ರೆ ಅವರಷ್ಟೇನು ದೇವರ ಐಕ್ಯತೆಯಲ್ಲಾಗಲಿ, ದೇವರ ಕೃಪಾ ವರಗಳಿಂದ, ಆತ್ಮಭಾರದಿಂದ ಆಗಲಿ ಅವರು ಫ್ರೂಟ್ಫುಲ್ಲಾಗಿ ಅವರ ಜೀವನ ನಡೆಸ್ಕೊಂಡು, ಕುಟುಂಬ ನಡೆಸ್ಕೊಂಡು, ಸಭೆ ನಡೆಸ್ಕೊಂಡು ಇರುವುದಾಗಲಿ ನಾವು ಕಾಣೋದಕ್ಕೆ ಕಷ್ಟವಾಗಿದೆ. ಒಬ್ಬ ಸೇವಕರು ಹೇಳಿದ್ರು, ಫಸ್ಟು ಯಾವುದಾದ್ರೂ ಪ್ರಸಂಗ ನೀವು ಕೇಳೋದಾದರೆ ಅವ್ರು ಫಸ್ಟು ಅವ್ರ ಬ್ಯಾಕ್ಗ್ರೌಂಡ್ ಏನು, ಅವ್ರ ಕುಟುಂಬ ಯಾವ ಥರ ನಡೆಸ್ತಾ ಇದ್ದಾರೆ, ಅವರು ಸಾಕ್ಷಿಯುಳ್ಳ ಜೀವಿತ ಇದ್ದಾರೆ, ಅದನ್ನು ನೋಡಿ ವಾಕ್ಯ ಆದರೂ ಕೇಳ್ರಿ, ಹಾಡಾದರೂ ಕೇಳ್ರಿ ಅಂತ ಹೇಳ್ತಾ ಇದ್ರು. ವಿಶ್ವಾಸಿಗಳು ಅಂತ ಹೇಳ್ತೀವಿ, ಫಾಲೋವರ್ ಆಫ್ ಜೀಸಸ್ ಅಂತ, ಅವರು ದೇವರನ್ನು ವೆಂಬಡಿಸುವಂಥವ್ರು, ಅವರು ಶಿಷ್ಯರಾಗಿ ಮಾರ್ಪಡುವಂಥವ್ರು ನಾವು ನೋಡಿದ್ರು ಕೂಡ ಅವರು ಹಾಡುಗಳು ಹಾಡ್ತಾರೆ. ಒಂದು ಸಲ ಒಂದು ಸೇವಕರು ಕೋ ಕೊಯರಲ್ಲಿ ಹಾಡು ಹೇಳ್ತಾ ಇದ್ರು. ಒಂದು ಸೇವಕರು ಸ್ಟೇಜ್ ಮೇಲೆ ಹತ್ತಿದ್ರು. ಕರೆಕ್ಟಾಗಿ ಆ ಕೊಯ ಕೊಯರಲ್ಲಿ ಆಡ್ತಿರೋ ಒಂದು ಹುಡುಗಿನ ಮುಂದೆ ಕರೆದು ಯೇಸುವಿನ ನಾಮದಲ್ಲಿ ಟಚ್ ಅಂದರೆ ಅವ್ರು ಬಿದ್ದುಬಿಟ್ರು. ಆಮೇಲೆ ತಾ ಗೊತ್ತಾಗತ್ತೆ ಅವರು ಅವರಲ್ಲಿ ಈವಿಲ್ ಸ್ಪಿರಿಟ್ ಇದೆ ಅಂತ. ಬಟ್ ಅಲ್ಲಿ ಸಭೆಯಲ್ಲಿರೋರಿಗೆ ಅಲ್ಲಿರೋರಿಗೆ ಗೊತ್ತಿಲ್ಲ, ಅವರು ಸ್ಪೆಷಲ್ ಸ್ಪೀಕರಾಗಿ ಬಂದವರು. ಅಂದರೆ ಇಷ್ಟು ದಿನ ಅದು ಸೈತಾನ ಸ್ವಭಾವದಲ್ಲೇ ಅದು ಹಾಡುಗಳು ಹೇಳ್ಕೊಂಡು ಎಲ್ಲರನ್ನ ಯಾಮರಿಸ್ತಾ ಇದೆ. ಆ ರೀತಿ ನಾವು ಹಾಡು ಹೇಳೋದ್ರಿಂದಾಗಲಿ ಮೆಸೇಜ್ ಕೊಡೋದ್ರಿಂದ ಆಗಲಿ ನಾವು ಫ್ರೂಟ್ಫುಲ್ಲಾಗಿ ದೇವರಿಗೆ ಮೆಚ್ಚುಗೆಯಾಗಿ ಸೇವೆ ಮಾಡ್ತೀವಿ ಅಂತ ಹೇಳೋಕ್ಕೆ ಆಗೋದಿಲ್ಲ. ಅದೇ ಕಡೆ ದಿನದಲ್ಲಿ ದೇವರು ನ್ಯಾಯ ತೀರಿಸಬೇಕಾದ್ರೆ ಕ್ಲೀನಾಗಿ ಅವ್ರ ಮನಸ್ಸಾಕ್ಷಿಯೇ ಅವರಿಗೆ, ರೋಮರ್ ಎರಡರಲ್ಲಿ ಹೇಳಿದ್ರೆ ಅವರು ಮನಸ್ಸಾಕ್ಷಿ ತಪ್ಪು ಇದು ತಪ್ಪಿಲ್ಲ ಅಂತ ಅವರು ಮನಸ್ಸಾಕ್ಷಿ ಅವರು ಅಲ್ಲಿ ಸಿಕ್ಸ್ಬಿಡುತ್ತೆ. ಇಲ್ಲಿ ಕೂಡ ನಾವು ನೆನೆಸೋದು ದೇವ್ರಿಗೆ ಗೊತ್ತು, ಅವ್ರು ತಾನೇ ಸೃಷ್ಟಿ ಮಾಡಿರೋದು. ಅದರಿಂದ ನಾವು ಒಂದು ಜೀವನ ಮಾಡಬೇಕಂದ್ರೆ ನಾವು ಯಾರು ಪರ್ಫೆಕ್ಟ್ ಅಲ್ಲ, ಲೋಕದಲ್ಲಿ ಯಾರು ಪರ್ಫೆಕ್ಟ್ ಅಲ್ಲ. ಪರ್ಫೆಕ್ಟಿಗೋಸ್ಕರ ನಾವು ಪ್ರಯತ್ನ ಪಡ್ತಾಯಿದ್ವಿ, ದೇವರಾಗೆ ಮಾರ್ಪಡೋದಕ್ಕೆ ಪ್ರಯತ್ನಗಳು ಪಡ್ತಾಯಿದ್ವಿ. ದೇವ್ರ ಥರ ಆಗೋಕ್ಕಾಗಲ್ಲ. ನಾವು ಆ ರೀತಿ ಪ್ರಯತ್ನದಲ್ಲಿರ್ಬೇಕಾದ್ರೆ ನಮ್ಮ ಮನಸ್ಸಾಕ್ಷಿಗೆ ತಕ್ಕಂತೆ ನಾವು ಕರೆಕ್ಟಾಗಿ ಇದ್ದೀವಿ ಅನ್ನುವ ಸ್ವಭಾವದಲ್ಲಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಬೀಳ್ತೀವಿ, ಬಿದ್ದಿದ ತಕ್ಷಣ ಅದನ್ನು ಸಾರಿ ಕೇಳಿ ಟಕ್ಕಂತ ಎದ್ದೇಳ್ಬಿಡು ಎದ್ದು ಬಿಡಬೇಕೆ ಹೊರತು ಅದರಲ್ಲಿ ಮುಳುಗಿರಬಾರ್ದು. ಸಾರಿ ಕೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ಪೇತ್ರನ ಥರ ಕಣ್ಣೀರು ಬಿಟ್ಟು ಹತ್ತು ಮತ್ತು ಹಿಂತಿರುಗಿ ಬಂದ್ಬಿಡಬೇಕು. ದಾವಿದಿಗೂ ಸೌಲಿಗೆ ಏನು ವ್ಯತ್ಯಾಸ ಅಂದರೆ, ದಾವೀದು ತಪ್ಪಂತ ಗೊತ್ತಿದ್ದ ತಕ್ಷಣ, ದೇವರು ಮಾತಾಡಿದ ತಕ್ಷಣ, ಅವನ ಊರಿಯನ ಹೆಂಡತಿ ಬೆರ್ಷಬಾದ ವಿಷಯದಲ್ಲಿ ಹೇಳಿದ ತಕ್ಷಣ ನಾನೇ ಪಾಪಿ ಅಂತೇಳಿ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ ಅರಿಕೆ ಇಟ್ಟು ದೇವ್ರ ಕಡೆಗೆ ಬಂದ್ಬಿಡ್ತಾರೆ. ಆದರೆ ಸೌಲ್ ಏನಂತ ಹೇಳಿದ್ರೆ ಅವನು ಸಮರ್ಥಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾನೆ ಹೊರತು ಪ್ರಾರ್ಥನೆ ಮಾಡಿ ತನ್ನನ್ನು ಬಿಡುಗಡೆ ಮಾಡ್ಕೊಳ್ಳೋದಿಲ್ಲ. ಯೂದಾಸ್ ಕಾರ್ಯ ಹಾಗೆ ಅವನು ದೇವ್ರ ಹತ್ರ ಬಂದು ಕ್ಷಮಾಪಣೆ ಕೇಳಿದರೆ ಎಷ್ಟೊತ್ತಿಗೆ ಚೆನ್ನಾಗಿರ್ತಿತ್ತು. ಅವನು ದೇವ್ರ ಹತ್ರ ಬರ್ದಾಗೆ ಅವರ ಪರಿಸರ ಹತ್ರ ಹೋಗಿ ಹಣ ವಾಪಸ್ ಕೊಟ್ಟು ನೇಣಾಕಿ ಸತ್ತೋದ. ಆ ರೀತಿ ನಾವು ಸ್ಪಿರಿಚುವಲಲ್ಲಿ ದೇವ್ರ ಥರ ಆಗೋಕ್ಕೆ ಬಹಳ ಪ್ರಯತ್ನ ಪಡಬೇಕು. ಆದರೆ ನಾವು ಮಾಂಸದಲ್ಲಿ ಇರೋದ್ರಿಂದ ಸೈತಾನು ನಾವು ರಕ್ಷಣೆ ಹೊಂದಿದ ತಕ್ಷಣ ನಮ್ಮನ್ನೇನು ಬಿಟ್ಟು ಹೋಗೋದಿಲ್ಲ. ಸಾಯೋವರೆಗೂ ನಮ್ಮನ್ನು ಬೀಳ್ಸೋದಕ್ಕೆ ಯೇಸುವನ್ನೇ ಟ್ರೈ ಮಾಡೋಕ್ಕೆ ಬಂದ. ಆ ರೀತಿ ನಮ್ಮನ್ನು ಸಾಯೋವರೆಗೂ ಏನೋ ಮಾಡಿ ಚಿಕ್ಕ ಕಾರ್ಯದಲ್ಲಿ ಡಿಪ್ರೆಷನು ಯಾವುದೋ ಒಂದು ನಮಗೆ ಯಾವುದರಲ್ಲಿ ವೀಕ್ನೆಸ್ ಇದೆಯೋ ಪಾಪದ ಕಾರ್ಯದಲ್ಲಿ ಅದನ್ನು ತೋರಿಸಿ, ವ್ಯಭಿಚಾರ ವಿಷಯದಲ್ಲಾಗಲಿ, ಕುಡಿ ಯಾವುದರಲ್ಲಿ, ಹಣದ ವಿಷಯದಲ್ಲಿ ಯಾವುದರಲ್ಲಿ ವೀಕ್ ಇದೆಯೋ ಅದನ್ನು ನೋಡಿ ನಮ್ಮನ್ನು ಬೀಳಿಸಿ ಅವನು ತನ್ನ ಮಗನಾಗಿ ಮಾರ್ಪಡಿಸ್ಕೊಂಡು ದೇವರಿಗೆ ಫಲ ಕೊಡದಾಗೆ ಪರಲೋಕರಾಜ್ ಹೋಗೋದಾಗೆ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇರ್ತಾನೆ.
ನಾವು ದಿನಾಲೂ ದೇವರ ಅಭಿಷೇಕದಲ್ಲಿ, ಪ್ರಾರ್ಥನೆಗಳಲ್ಲಿ, ವಾಕ್ಯದ ಶಕ್ತಿಯಿಂದ ಬೆಳೀತಾ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ಬೀಳದಾಗೆ ನೋಡ್ಕೋಬೇಕು. ಒಂದು ಸಮಯ ಬಿದ್ದುವ ದೇವರ ಹತ್ರ ಸಾರಿ ಕೇಳಿ ನಾವು ಮತ್ತೆ ಆತ್ಮಿಕದಲ್ಲಿ ಆ ವರಗಳು ಕೃಪೆಗಳಿಂದ ಯಾವತ್ತು ಪರಿಶುದ್ಧಾತ್ಮನ ದುಃಖ ಪಡೆದ ಹಾಗೆ ದೇವರ ಪ್ರಸನ್ನತೆಯಲ್ಲಿ ಕೃಪೆಯಲ್ಲೇ ಮುಳುಗಿ ಇರಬೇಕಾಗಿ, ದೇವರು ನಮಗೆ ಸಹಾಯ ಮಾಡಬೇಕಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಇರಬೇಕು. ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಡೈಲಿ ಒಂದು ದಿನನೂ ಬಿಡ್ದಂಗೆ ಪ್ರಾರ್ಥನೆ, ಏನೋ ಒಂದು ದಿನ ಮಿಸ್ ಆದ್ರೂ ಮತ್ತೆ ಅದು ಸುಸ್ತು, ಟಯರ್ಡ್, ಪ್ರಾರ್ಥನೆ ಮಾಡೋದಕ್ಕಾಗದಂಗೆ ಮಾಡ್ತಾನೆ ಸೈತಾನು. ಆದರೂ ಕೂಡ ಸ ಆತ್ಮಸಿದ್ಧವಾದರೂ ಶರೀರ ಬಲಹೀನತೆ ಆದರೂ ಕೂಡ ಅದನ್ನು ಶರೀರವನ್ನು ಜಯಿಸಿ ಪ್ರಾರ್ಥನೆ ಮಾಡಿದಾಗ ನಮ್ಮಲ್ಲಿರುವ ಬಲಹೀನತೆಗಳು, ಸೈ ದೇವರಿಗೆ ಸಂಬಂಧವಿಲ್ಲದ ಕಾರ್ಯಗಳೆಲ್ಲ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಅವೆಲ್ಲ ಸ್ಪಿರಿಚುವಲಲ್ಲಿ ಬೆಳೀತಾ ಅವೆಲ್ಲ ನೀಗುತ್ತೆ. ಪ್ರಾರ್ಥನೆ ವಾಕ್ಯಗಳಿಂದ ನಮ್ಮನ್ನು ಶುದ್ಧೀಕರಿಸ್ಕೋಬೇಕು. ವಾಕ್ಯ ಹೇಳದ ಹೇಳದ ಹಾಗೆ ನಾವು ಬದುಕೋದಕ್ಕೆ ತನ್ನನ್ನು ತಾನೇ ಅರ್ಪಿಸಿದಾಗ ನಾವು ದೇವರಾಗೆ ಮಾರ್ಪಡೋದಕ್ಕೆ ಭಾಳ ಸೌಕರ್ಯವಾಗಿರುತ್ತೆ. ಆದರೆ ನಾವು ಈಗಿನ ಕಾಲದಲ್ಲಿ ನಾವು ಫಲ ಭರಿತರಾಗಿರೋದಕ್ಕಿಂತ ಸ್ವಂತ ಮಾಂಸದಲ್ಲಿ, ಸ್ವಂತ ಕ್ರಿಯೆಯಲ್ಲಿ, ನಮ್ಮದೇ ಒಂದು ಯೋಚನೆಗಳಲ್ಲಿ ದೇವರನ್ನು ಬಲವಂತ ಮಾಡೋದು, ಇದು ಕೊಡು ಅದು ಕೊಡು ಅಂತ. ಅದು ಬಲವಂತ ಮಾಡಿ ಕೇಳೋದಕ್ಕಿಂತ ಪರ್ಮಿಷನ್ಕಿಂತ ದೇವರ ವಿಲ್, ದೇವರೇ ಪ್ರಾರ್ಥನೆ ಮಾಡಬೇಕು, ನೀನು ಚಿತ್ತ ಇದ್ದರೆ ಇದು ನಡೀಲಿ, ನಿನಗೆ ಚಿತ್ತ ಇಲ್ಲದಿದ್ದರೆ ಬೇಡ ಅಂತ ಪ್ರತಿಯೊಂದು ಪ್ರಾರ್ಥನೆಯಲ್ಲೂ ಕೇಳೋರಾಗಿ ಅದೇ ಸೇಫ್. ಇಲ್ಲದಿದ್ದರೆ ಆಪತ್ತಾಗುತ್ತೆ. ಅದು ನಾವು ದೇ ಬಲವಂತ ಮಾಡಿ ಕೇಳೋದ್ರಿಂದ ಅದು ನಮಗೆ ಸಿಕ್ಕಾಗ ಸಿಕ್ಬಿಡ್ತು ಅಂತ ಹೇಳಿದಾಗ ಅದು ದೇವರ ಚಿತ್ತವಿರೋದಿಲ್ಲ, ಅದರಿಂದ ಆಪತ್ತಿರುತ್ತೆ. ನಾವು ಬಲವಂತ ಮಾಡೋದ್ರಿಂದ ದೇವರು ಕೊಟ್ಟಿರ್ತಾರೆ, ಬಟ್ ಅದನ್ನು ಅದರಿಂದ ಆಪತ್ತು ಬಂದಾಗ ಮತ್ತೆ ಏನಕ್ಕೆ ಹಿಂಗೆ ನಡೀತು ಅಂತ ಹೇಳ್ತೀವಿ. ಆ ರೀತಿ ಇಲ್ಲದ ಹಾಗೆ ದೇವರಿಗೆ ಫ್ರೂಟ್ಫುಲ್ಲಾಗಿ ಫಲಭರಿತರಾಗಿ ಯಾವಾಗಲೂ ಇರೋ ಕ್ರಿಯೆಕ್ಕಿಂತ ನಾವು ಮಾಡ್ತಿರೋ ಸೇವೆ ಕ್ರಿಯೆಯಲ್ಲಿ ನಾವು ಮಾಡ್ತಾಯಿದ್ದೀವಿ. ನಾವು ವರಗಳಿಂದ ಎಷ್ಟೋ ಜನಗಳನ್ನು ವರ ಕೊಡ್ತಾರೆ, ಅದು ದೇವರ ನಾಮ ಮಹಿಮೆ ಹೊಂದೋದಕ್ಕೆ ಇದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಫಲ, ಫ್ರೂಟ್ಸ್, ಅದು ತಮಿಳಲ್ಲಿ ಕಣಿ ಅಂತ ಹೇಳ್ತಾರೆ. ಫ್ರೂಟ್ ಅಂದರೆ ಇದೇ ನಮ್ಮನ್ನು ನಿತ್ಯ ರಾಜ್ಯಕ್ಕೆ, ಪರಲೋಕಕ್ಕೆ ಕರ್ಕೊಂಡು ಹೋಗೋದು ಹೊರತು ನಾವಿಲ್ಲಿ ಮಾಂಸಿಕದಲ್ಲಿ ಯೇಸುವಿನ ನಾಮದಲ್ಲಿ ಎಷ್ಟೇ ನಾವು ಸೇವೆ ಮಾಡಿದ್ರಾಗಲಿ, ನಾವು ಅದರಿಂದ ಎಷ್ಟೇ ರಿಸಲ್ಟ್ ಬಂದರೂ ಕೂಡ ದೇವ್ರು ನೀನು ಯಾರಿಗೂ ಗೊತ್ತಿಲ್ಲ, ಪರಲೋಕದಲ್ಲಿ ನಿನ್ನ ಹೆಸರಿನಲ್ಲಿ ದೆವ್ವ ಓಡಿಸ್ದೆ, ವ್ಯಾಧಿ ಸ್ವಸ್ಥ ಆಯಿತು, ಸುವಾರ್ತೆ ಹೇಳಿದ್ರೆ ಅಂದರೆ ಗೊತ್ತಿಲ್ಲ ಅಂತಾರೆ. ಆ ರೀತಿ ಆಗದಾಗೆ ನಾವಿಷ್ಟೆಲ್ಲ ಹೋರಾಡೋದು, ಕಷ್ಟಪಡೋದು ಪರಲೋಕ ರಾಜ್ಯಕ್ಕಾಗಿ.
ಇಷ್ಟೆಲ್ಲ ಕಷ್ಟಪಟ್ಟು ನಾವು ಪರಲೋಕಕ್ಕೆ ಹೋಗದ ಹಾಗೆ, ನಾವು ವ್ಯರ್ಥವಾಗಿ ನಾವು ಸೇವೆ ಮಾಡದ ಹಾಗೆ, ದೇವ್ರನ್ನ ವೆಂಬಡಿಸಿದ ಹಾಗೆ, ದೇವ್ರಿಗೆ ಗೊತ್ತಿಲ್ಲದೆ ನರಕಕ್ಕೆ ಹೋಗೋದು ಬೇರೆ, ದೇವ್ರಿಗೆ ಗೊತ್ತಿದ್ದು ನರಕಕ್ಕೆ ಹೋಗೋದು. ಅವ್ರು ಫಸ್ಟ್ ನ್ಯಾಯ ತೀರ್ಪು ಬಂದು ಅವರ ಮನೆಯಲ್ಲಿ ಅಂತಿದೆ, ಅವರ ಕುಟುಂಬದಲ್ಲಿ ನ್ಯಾಯ ತೀರಿಸಿದಾಗ ನಾವು ಅದಕ್ಕೆ ನಾವು ಅದರಲ್ಲಿ ಯಾವಾಗಲೂ ಪಾಪದ ಮಾರ್ಗದಲ್ಲಿ ಇರೋದು ಮನಸ್ಸಾಕ್ಷಿಗೆ ಚುಚ್ಚಲ್ಪಟ್ಟಾಗಲೇ ನಾವು ಮನ ತಿರುಗಿ ಯಥಾರ್ಥ ದೇವರ ದೃಷ್ಟಿಯಲ್ಲಿ ಯಥಾರ್ಥವಂತರಾಗಿ ಜೀವಿಸಿ ನಾವು ನಿತ್ಯ ರಾಜ್ಯಕ್ಕೆ ಹೋಗೋದಕ್ಕೆ ದೇವರು ಸಹಾಯ ಮಾಡಲಿ. ಆಮೇನ್.